ಅಲ್ಲ ವಾಣಿ, ಊಟ ಮಾಡಿರೋ ತಟ್ಟೆ ಏನಕ್ಕೆ ತೊಳೆದೆ? ನಾನು ಹೇಳಲಿಲ್ವೇ ಅಲ್ಲೇ ಬಿಡು ತಟ್ಟೆನ, ನಾನೆಲ್ಲ ತೊಳೆದು ಬಿಡ್ತೀನಿ ಅಂತೇಳಿ ನಾನೆಲ್ಲ ಹೇಳಿದ್ದೀನಿ. ಊಟ ಮಾಡಿ ತಟ್ಟೆ ತೊಳೆದಿಕ್ಕೆ ಬಂದಿದೆಯಲ್ಲಮ್ಮ, ನಾನೆಲ್ಲ ತೊಳಿತಿದ್ದೆ. ಅಯ್ಯೋ ಬಿಡತ್ತೆ, ನಾನು ಊಟ ಮಾಡಿರೋ ತಟ್ಟೆನ ನಾನು ತೊಳೆದ ಏನು? ಈ ಮನೆ ಸೊಸೆ ಅಂದಮೇಲೆ ಬಿಡತ್ತೆ, ತೊಳಿತೀನಿ, ಏನಾಗಲ್ಲ. ಇಲ್ಲ ಕಣಮ್ಮ, ನಿನ್ನ ಹತ್ರ ನಾನು ನೀನು ಊಟ ಮಾಡಿರೋ ತಟ್ಟೆನೂ ತೊಳಸ್ಬಾರ್ದು ಅಂತ ಇದ್ದೀನಿ. ಎಲ್ಲ ಕೆಲಸ ನಾನು ಮಾಡ್ತೀನಿ, ನೀನು ಏನು ಮಾಡೋಕೆ ಹೋಗ್ಬೇಡ, ಆರಾಮಾಗಿ ಕೂತ್ಕೋ, ಸರಿನಾ? ನಿನ್ಗೇನು ಬೇಕಾದೊಂದು ತಿನ್ನು, ನಿನ್ಗೇನು ಬೇಕಾದೊಂದು ಮಾಡ್ಕೊಂಡು ತಿನ್ನು, ಇಂಥದ್ದೇ ಅಂತ ಹೇಳ್ಬೇಡ. ಏನು ಕೆಲಸ ಇದ್ರೂ ನನಗೆ ಹೇಳಿ, ನೀನೇನು ಮಾಡೋಕೆ ಹೋಗ್ಬೇಡ. ಊಟ ಮಾಡಿರೋ ತಟ್ಟೆ ಏನಕ್ಕೆ ನೀನು ತೊಳಿಯಕ್ಕೆ ಹೋದೆ? ತೊಳಿಬೇಡ ಅಂತ ಹೇಳಿ ಸಾರ್ ಸರಿ ಹೇಳಿದ್ದೀನಿ. ನಿನ್ನೆಯಿಂದ ಎಷ್ಟು ಸತಿ, 3 ಸತಿ ಹೇಳಿದ್ದೀನಿ, ನೀನು ಊಟ ಮಾಡಿರೋ ತಟ್ಟೆ ತೊಳಿಬೇಡ ಕಣಮ್ಮ, ನಾನು ತೊಳಿತೀನಿ ಅಂತ ಹೇಳಿ ನಿನ್ನೆಯಿಂದ 3 ಸತಿ ಹೇಳಿದ್ದೀನಿ. 3 ಸತಿ ಹೇಳಿದ್ರು ನೀನು ತೊಳಿತಾ ಇದೆಯಲ್ಲ, ತೊಳಿಬೇಡ ವಾಣಿ. ಇದೊಂದು ಸತಿ ಹೇಳ್ತಾ ಇದ್ದೀನಿ, ತೊಳಿಬೇಡ. ನೆಕ್ಸ್ಟ್ ಟೈಮ್ ತೊಳಿಬೇಡ ನೀನು. ಯಾವುದೇ ಕಾರಣಕ್ಕೂ ನೀನು ಊಟ ಮಾಡಿರೋ ತಟ್ಟೆನ ನಾನು ತೊಳಿತೀನಿ, ನೀನು ತೊಳಿಯಕ್ಕೆ ಹೋಗಲೇಬೇಡ. ನಾನು 3 ದಿವಸದಿಂದ ಹೇಳ್ತಾ ಇದ್ದೀನಿ ನಿನಗೆ, ಸರಿನಾ? ನನಗೇನೋ ಭಾಳ ಸಿಟ್ಟು ಬಂತು ನೀನು ಊಟ ಮಾಡಿರೋ ತಟ್ಟೆ ತೊಳೆದಿಟ್ಟಿದ್ಕೆ. ಸರಿ ಆಯ್ತತ್ತೆ. ಅಯ್ಯೋ, ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ ನಿಮಗೆ, ಊಟ ಮಾಡಿರೋ ತಟ್ಟೆ ತೊಳಿಬೇಡ ಅಂತ ಹೇಳ್ತಾ ಇದ್ದೀರಲ್ಲ, ನಿಜವಾಗ್ಲೂ ಯಪ್ಪ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನಗೆ ಅಂದ್ಕೊಂಡಿರೋದು, ನನಗೆ ಇಬ್ಬರು ಸೊಸೆಯರ್ಗು ನಾನು ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನಾನು ಭಾಳ ದಿನದಿಂದ ಆಸೆ ಪಟ್ಕೊಂಡಿದ್ದೀನಿ. ಇನ್ನು ಇವನಿಗೊಂದು ಮದುವೆ ಮಾಡಿಬಿಟ್ರೆ ಇನ್ನಿಬ್ಬರು ಸೊಸೆಯರ ಹತ್ರನೂ ನಾನು ಏನು ಕೆಲಸ ಮಾಡಿಸ್ಬಾರ್ದು, ನಾನು ಮಾಡ್ಕೊಂಡು ನಾನು ನನ್ನ ಇವಾಗೆಲ್ಲನ ಇಲ್ಲೋಡು, ಎಲ್ಲ ಹೇಳೋದೆಲ್ಲ ಜನ ಹೆಂಗೆ ಅಂದರೆ ಸೊಸೆಯರು ಅತ್ತೆಯರು ನೋಡ್ಕೋಬೇಕು ಅಂತಾರೆ. ಆದರೆ ನಾನು ಹಂಗಲ್ಲ, ನನಗೆ ಅದು ಉಲ್ಟಾ ಆಗಬೇಕು. ನಾನು ನಮ್ಮಿಬ್ಬರು ಸೊಸೆಯರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಕನಸು ಕಾಣ್ತಾ ಇದ್ದೀನಿ. ಅದಕ್ಕೆ ನಾನು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರಲ್ಲ, ಅದಕ್ಕೆ ತೊಳಿಯೋಕೆ ಹೋಗ್ಬೇಡವಾಣಿ. ನೀನು ಊಟ ಮಾಡಿರೋ ತಟ್ಟೆ ಯಾವುದೇ ಕಾರಣಕ್ಕೂ ನೀನು ತೊಳಿಲೇಬೇಡ, ಸರಿನಾ? ನೀನು ಬಂದಾಗಿಂದ ಏನಾದರೂ ಒಂದು ಕೆಲಸ ಮಾಡಿಸಿದ್ದೀನಾ? ನೋಡಿಲಿ, ನಾನು ಹೇಳ್ದಂಗೆ ನೀನು ದಿನಾ ಸ್ನಾನ ಮಾಡ್ಕೋ, ದಿನಾ ಬಟ್ಟೆ ಕೊಡು, ನಾನು ಬಟ್ಟೆ ತೊಳ್ದು ಹಾಕ್ತೀನಿ. ಊಟ ಮಾಡಿರೋ ತಟ್ಟೆ ತೊಳಿಬೇಡ. ನಿನಗೇನು ಬೇಕು ತಿಂಡಿ ಊಟ ಎಲ್ಲ ಮಾಡ್ಕೊಡ್ತೀನಿ, ನಿನಗೇನು ಬೇಕು ಅದನ್ನು ತಿನ್ಕೊಂಡು ನೀನು ಆರಾಮಾಗಿರು ಅಷ್ಟೇ. ಏನು ಕೆಲಸ ಮಾಡೋಕ್ಕೆ ಹೋಗ್ಬೇಡ, ಆರಾಮಾಗಿ ಮಲ್ಕೋ, ರೆಸ್ಟ್ ಮಾಡು.
ಥು, ನಮ್ಮಮ್ಮ ಯಾವ ಊರಿಗೂ ಹೋಗ್ತಾ ಇಲ್ವಲ್ಲ. ನಮ್ಮಮ್ಮ ಎಲ್ಲಿಗಾದ್ರೂ ಊರಿಗೆ ಕಳಿಸ್ಬಿಟ್ರೆ ಇವನು ಕೆಲ್ಸಕ್ಕೆ ಹೋಗ್ತಾನೆ. ನಾನು ಇವಳ ಜೊತೆ ಒಂದಿನ ಇರಬೇಕು ಅಂತ ನನಗೆ ತುಂಬ ಆಸೆ ಆಗ್ತಾಯಿದೆ. ಇವಳ ಮೇಲೆ ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಆದರೆ ನಮ್ಮಮ್ಮ ಹೆಂಗೆ ಕಳ್ಸೋಣ?
ಅಮ್ಮ, ಏನೋ ಮಾತಾಡ್ತಾ ಇದೆಯಾ ಸೊಸೆ ಹತ್ರ?
ಏನಿಲ್ಲ ಕಣೋ, ಉಂಡಿರೋ ತಟ್ಟೆನ ತೊಳಿಬೇಡ ಅಂತ ಹೇಳ್ತೀನಿ. ನಿನ್ನೆ ಇವತ್ತಿ 3 ದಿವಸದಿಂದ ತೊಳೆದಿಕ್ತಾ ಇದ್ದಾಳೆ. ಅದಕ್ಕೆ ಊಟ ಮಾಡಿರೋ ತಟ್ಟೆ ನೀನು ಯಾವುದೇ ಕಾರಣಕ್ಕೂ ನಿನ್ನ ಕೈಯಾಗ ನೀನು ತೊಳಿಬೇಡ ಕಣಮ್ಮ, ನಾನು ತೊಳಿತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಸೊಸೆರು ಊಟ ಮಾಡಿರೋದ ಅತ್ತೆರ್ ತಟ್ಟೆ ತೊಳೆದ್ರೆ ತುಂಬ ಒಳ್ಳೆಯದಂತೆ, ಮನೆಗೆ ತುಂಬ ಒಳ್ಳೆಯದಂತೆ. ಅದಕ್ಕೇ ಮನೆಯಾಗೆ ಯಾವಾಗಲೂ ಸಿರಿ ಸಂಪತ್ತು, ಹಣ, ಐಶ್ವರ್ಯ ಎಲ್ಲ ತುಂಬ ಚೆನ್ನಾಗಿರುತ್ತಂತೆ, ಎಲ್ಲರೂ ಸಂತೋಷವಾಗಿ ಚೆನ್ನಾಗಿರ್ತಾರಂತೆ. ಅದಕ್ಕೋಸ್ಕರ ಸೊಸೆರು ಊಟ ಮಾಡಿರೋ ತಟ್ಟೆನ ಅತ್ತೆರು ತೊಳಿಬೇಕಂತೆ, ಅತ್ತೆರು ಊಟ ಮಾಡಿರೋದನ್ನ ಸೊಸೆರು ತೊಳಿಬಾರ್ದಂತೆ. ಅದು ಒಂದು ಪದ್ಧತಿ ಅಂತೆ. ಅದಕ್ಕೆ ನಾನು ನೀನೇನು ಮಾಡಬೇಡ ಕಣಮ್ಮ ಅಂತೇಳಿ ನಾನು ಅದಕ್ಕೆ ಅವಳು ಊಟ ಮಾಡಿರೋ ತಟ್ಟೆನೂ ತೊಳಸ್ಬಾರ್ದು, ಅವಳ ಹತ್ರ ಏನು ಕೆಲಸನೂ ಮಾಡಿಸ್ಬಾರ್ದು ಅಂತ ಅನ್ಕೊಂಡಿದ್ದೀನಿ ನಾನು. ಅಮ್ಮ ವಾಣಿ, ನಿಮ್ಮಪ್ಪ ನಿಮ್ಮಮ್ಮ ಯಾವ ಹುಡ್ಕಿ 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 ಇಂಥ ಮನೆ ಕೊಡೋಕ್ಕಾಗ್ತಿರ್ಲಿಲ್ಲ. ಹಾಂ, ಎಂಥ ಒಳ್ಳೆ ಮನೆಗೆ ಮದುವೆ ಆಗಿ ಬಂದಿದ್ಯಾ ನೀನು? ಹಾಂ, ಎಂಥ ಗಂಡ ಎಂಥ ಅತ್ತೆ ನೋಡಿ. ಎಲ್ಲರ ಮನೆಯಾಗೂ ಅತ್ತೆಯರ ಸೇವೆ ಮಾಡಬೇಕು. ಇವತ್ತು ನಿಮ್ಮ ಅತ್ತೆ ನಿನ್ನ ಸೇವೆ ಮಾಡ್ತಾ ಇದ್ದಾಳೆ, ಸೊಸೆ ಸೇವೆ ಮಾಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದಾಳೆ ನಿನ್ನ. ಯಪ್ಪ, ಎಷ್ಟು ಚೆನ್ನಾಗಂದರೆ ನಿಜ ಇಂಥ ಅತ್ತೆ ಸಿಗ್ಬೇಕಂದ್ರೆ ನೀನು ಪುಣ್ಯ ಮಾಡಿದ್ದೆ ಕಣಮ್ಮ. ಹೌದು ಲಲಿತಾ ಆಂಟಿ, ಅಯ್ಯೋ ನಾನು ಆ ಗಿರ್ಜಿಮೆ ಮಗನ ಮದುವೆ ಆಗಿದ್ರು ನಾನು ಈ ರೀತಿ ಇರೋಕ್ಕಾಗ್ತಾ ಇರಲಿಲ್ಲ. ಇವತ್ತು ನಾನು ಹಿಂಗೆ ಮದುವೆ ಆಗಿ ಇಷ್ಟು ಚೆನ್ನಾಗಿದ್ದೀನಿ, ಇಂಥ ಅತ್ತೆ ಸಿಕ್ಕಿದ್ದಾರೆ ಅಂತಂದರೆ ನಮ್ಮ ಅಮ್ಮ ಕೂಡ ಯಾವತ್ತೂ ನೀನು ಊಟ ಮಾಡಿರೋ ತಟ್ಟೆ ತೊಳಿಬೇಡ ಅಂತ ನಮ್ಮ ಅಮ್ಮನೇ ಹೇಳಿಲ್ಲ. ಅಂತಂದ್ರೆ ನಮ್ಮ ಅತ್ತೆ ಇಂಥ ಮಾತು ಹೇಳ್ತಾ ಐತೆ ಅಂದರೆ ನನಗೆ ಎಲ್ಲೆಲ್ಲದ್ದು ಖುಷಿನೋ ಖುಷಿ ಕಣ ಕಣ ಆಂಟಿ, ಲಲಿತಾ ಆಂಟಿ. ಇಂಥ ಅತ್ತೆ ಸಿಕ್ಕಿದಾರಲ್ಲ, ತಾಯಿಗಿನ ಜಾಸ್ತಿ. ನಮ್ಮಮ್ಮ ಒಂದೇ ಒಂದು ಪಾತ್ರೆ ಬಿಟ್ಟರೆ ಸಾಕು ಹೆಂಗೆ ಆಡೋದು ಗೊತ್ತಾ ನನ್ನ ಮೇಲೆ? ಪಾತ್ರೆ ಎಲ್ಲ ಹಂಗೆ ಬಿಟ್ಟಿದೆಯಲ್ಲೇ, ಪಾತ್ರೆ ತೊಳೆದಿಲ್ಲ, ಕಸ ಹೊಡೆದಿಲ್ಲ ಅಂತ ಎಷ್ಟು ಕೆಲಸ ಮಾಡಿಸೋದು ನಮ್ಮಮ್ಮ. ಹಾಂ, ಏ ಹೋಗು, ನಮ್ಮಮ್ಮ ಯಾವತ್ತೂ ಉಂಡಿರೋ ತಟ್ಟೆ ತೊಳಿಬೇಡ ಅಂತೇಳಿ ಅಮ್ಮಯ್ಯಾಗಿ ಮಗಳಿಗೆ ಯಾವತ್ತೂ ನನಗೆ ಹೇಳೇ ಇಲ್ಲ. ಇವತ್ತು ನಮ್ಮ ಅತ್ತೆ ಹಿಂಗೆ ಹೇಳ್ತಾ ಐತೆ ಅಂದರೆ ನನಗೆ ಏನೋ ಒಂಥರ ಮನಸ್ಸಿಗೆ ಆನಂದ. ಇಂಥ ಮನೆ ಸಿಗ್ಬೇಕಂದ್ರೆ ನನ್ನದೇ ಅದೃಷ್ಟ, ನಾನೇ ಅದೃಷ್ಟವಂತೆ ಅಂತ ನನಗೆ ಅನ್ನಿಸ್ತಾ ಐತೆ. ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಐತೆ ಕಣತ್ತೆ. ಹ್ಞೂ, ಮತ್ತೆ ಹುಡಿಕೊಂಡು ಹುಡಿಕೊಂಡು ಕೊಟ್ಟಿದ್ರು ನಮ್ಮಪ್ಪ ಆ ಗಿರ್ಜಿಂಬೆ ಅಂತೂ ನೀನು ಕೊಂಡ್ರಿಸ್ತಿರ್ಲಿಲ್ಲ. ಅವಳು ಎಂಥವಳು ಅಂತ ನೋಡಿದ್ಯಾ? ಹ್ಞೂ, ಆ ಗಿರ್ಜಿಂಬೆ ಒಳ್ಳೆಯವಳಲ್ಲ.
ಅದೃಷ್ಟ ಮಾಡಿದ್ಯಾ, ಸುಮ್ಮನಿರು. ನಾವಿಬ್ಬರಾಳು ಅಂದಾಗ ನಿನ್ನ ನೋಡ್ಕೊಂತೀವಿ. ನೀನೇನು ತಲೆ ಕೆಡಿಸ್ಕೊಂಬೇಡ. ನಾನು ನಿಮ್ಮ ಮದುವೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನಿನ್ನ ಭಾಳ ಚೆನ್ನಾಗಿ ನೋಡ್ಕೊಂತೀನಿ.
ನನ್ನ ಮಗ ನೋಡು ಹೆಂಗೆ ಹೇಳ್ತಾ ಇದ್ದಾನೆ, ನನ್ನ ಮದುವೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾನೆ. ಹ್ಞೂ, ಈಗ ಇಬ್ಬರು ಒಳ್ಳೆಯವರು, ಇಬ್ಬರು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಂತಾರೆ ವಾಣಿ. ನಿನ್ಗೆ ಯಾವುದೇ ಕಾರಣಕ್ಕೂ ಏನು ನಿನಗೆ ಕಡಿಮೆ ಮಾಡಲ್ಲ ಬಿಡು, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ, ಇವನದೊಂದು ಮದುವೆ ಆಗಿಬಿಟ್ರೆ ಎಲ್ಲರೂ ಚೆನ್ನಾಗಿರ್ಬೋದು ಕಣಮ್ಮ. ಇವ್ನಿಗೆ ಮದುವೆ ಮಾಡೋದೇ ಇರೋದು. ಬಿಡತ್ತೆ, ನಿನ್ನ ಹತ್ರ ಇಂಥ ಒಳ್ಳೆ ಮನಸ್ಸೈತೆ ಅಂದಮೇಲೆ ಸಿಕ್ಕೇ ಸಿಗುತ್ತೆ. ದೇವ್ರಮ್ಮನ ಒಳ್ಳೇದು ಮಾಡೇ ಮಾಡ್ತಾನೆ. ನಿನ್ನ ಹತ್ರ ಇಂಥ ಒಳ್ಳೆ ಮನ್ಸಿರೋದಕ್ಕೆ ನನ್ನಂಥ ಸೊಸೆ ನಿನಗೆ ಸಿಕ್ಕಿರೋದು ಕಣತ್ತೆ. ಇಂಥ ಒಳ್ಳೆ ಮನ್ಸಿರೋ ಅಂಥವ್ರು ಯಾರಿದ್ದಾರೆ ಹೇಳತ್ತೆ? ಇವಾಗಿನ ಕಾಲದಲ್ಲಿ ಯಾರೂ ಇಲ್ಲ. ಹ್ಞೂ, ಮತ್ತೆ ನೋಡು, ನೀನು ಅದೃಷ್ಟವಂತೆ, ನಿಮ್ಮ ಅತ್ತೆನೂ ಅದೃಷ್ಟವಂತೆ. ಅಂದರೆ ಒಳ್ಳೆಯವ್ರಿಗೆ ಒಳ್ಳೇದಾಗೇ ಆಗುತ್ತೆ ಎಂಬುದಕ್ಕೆ ಇದೇ ಸಾಕ್ಷಿ ನೋಡು. ನೀನು ಒಳ್ಳೆಯವಳು, ಇವತ್ತಿಂಥ ಮನೆಗೆ ಬಂದು ಇಂಥ ಮನೆ ಸಿಗ್ಬೇಕಂದ್ರೆ ನೀನು ಅದೃಷ್ಟ ಮಾಡಿದ್ಯಾ, ನಿಮ್ಮ ಅತ್ತೆನೂ ಅದೃಷ್ಟ ಮಾಡಿದಾಳೆ.
ಏಯ್ ಬಾರಿ, ಇವಳಂತೂ ಇಲ್ಲ ತಮ್ಮನ ಕರೆದು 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 ಸಾಕಾಗುತ್ತೆ ನನಗೆ. ಇಲ್ಲಲ್ತಿ ಬಾರಿ ಉಂಬಕ್ಕಿಕ್ ಬಾ. ಬರೀ ಮಾನ್ ಮನೆ ಮಾನ್ ಮನೆ ಮಾನ್ ಮನೆ ಸುತ್ತ ರೀತಿಯಲ್ಲಿ ಯಾವಾಗಲೂ ಬೋತ್ಕ ಭಾಳ ನೋಡ್ಕೊಂಡಿರೋದು ಬಿಟ್ಟು ಮಾನ್ ಮನೆ ಮಾನ್ ಮನೆ ತಿರುಗ್ತಾಳೆ.
ಅಪ್ಪ ಈಡ ತಿಂತಕ ಕಾತ್ಕೊಂಡಿದ್ದೆ, ಕೂಳ್ ತಿಂಬಕ್ ಬತ್ತೀಯಾ ಬತ್ತೀಯಾ ಅಂತ. ಇಷ್ಟೊತ್ತಕ ನೀನು ಬರಲಿಲ್ಲ ಅಲ್ಲ. ಇಷ್ಟೊತ್ತು ಗಂಟ ನಾನು ಕಾತ್ಕೊಂಡಿದ್ದೀನಿ ನಿನ್ನ, ಉಂಬಕ್ಕೆ ಹೋಗೋಣ ಸಿಕ್ಕಿ ಅಂತ. ನೀನು ಕಾತ್ಕೊಂಡಿದ್ರೆ ನಾವೆಲ್ಲೆಲ್ಲ ಒಬ್ರು ಮಂತಕ್ಕೆ ಹೋಗಂಗಿಲ್ಲ. ಹ್ಞೂ, ಊಟಕ್ಕೆ ಹೋಗೋಣ ಅಂತ ನಾನು ಕಾತ್ಕೊಂಡಿದ್ದೀನಿ, ಬರಲಿಲ್ಲ. ಈಗ ಹಿಂಗೆ ಈಗಿನ ಬಂದಪ್ಪ ಶುಭ ಮಸ್ತು ಅಂತ ಇವಾಗಿನ ಬಂದೀಗ ಇಲ್ಲಿ ಮಾತಾಡ್ತಿದ್ದೆ ಇವಳ್ತಾಗೆ, ಆಲೆ ಬಂದ್ಬಿಟ್ಟಿದ್ಯಾ ನೀನು. ಹ್ಞೂ, ಏ ಹೋಗ್ ನಡಿ, ಹೋಗ್ತೀನಿ ನಡಿ. ಈಗ ಅಮ್ಮ ಹಿಂಗೆ ಬಂದರೆ ಸಾಕು, ನಿಂದಂತೂ ಬೇಡ ನನಗೆ.
ಬಾರೇಲಿ ಬಾ. ಹ್ಞೂ, ನೀನು ಯಾವಾಗ ಇರ್ತೀಯಳ ಮಂತಾಗೆ? ಯಾವಾಗಲೂ ಇರಲ್ಲ. ಕಾಲಾಗ ಏನು ಚಕ್ಟಿಕ್ರ ಇದಾವೆ ಏನೋ, ಸುಮ್ಮನೆ ಸೂತ್ತ ರೀತಿರ್ತೀಯ. ಯಾವಾಗ ಬಂದರೂ ಹುಡಿಕ್ಯಾಂಬರ್ಬೇಕು. ಬಾರೆ, ಉಂಬಕ್ಕಿಕ್ಕು ತಿಂಬಕ್ಕಿಕ್ಕು, ನೀರು ಒಯ್ಯಿ ನೀರು ಕೊಡು ಅಂತ ನೀನು ಹುಡಿಕ್ಯಾಂಬರ್ಬೇಕು. ಯಾವಾಗಲೂ ಇರಲ್ಲ ಮಂತಾಗ, ಬರೀ ಮಾನ್ ಮನೆ ಮಾನ್ ಮನೆ ಮಾನ್ ಮನೆ ಮಾನ್ ಮನೆ ಸುತ್ತರಿಯದೆ ನಿಂತ ಕೆಲಸ.
ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ. ಹ್ಞೂ, ಜಾಸ್ತಿ ಮಾತಾಡಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ. ಹ್ಞೂ, ಇಲ್ಲಿ ಮಾತಾಡಕ್ಕೆ ಬತ್ತಿ, ಸುಮ್ಮನೆ ಹೋಗತ್ ಕಲಿ. ಲಲಿತಾ ಆಂಟಿ ಎಲ್ಲ ಕೇಳಿಸ್ಕೊಂಬತ್ತಲ್ಲ, ಎಲ್ಲ ಹೋಗಿ ನಮ್ಮ ಅಪ್ಪ ನಮ್ಮ ಅಮ್ಮನ ಹತ್ರ ಎಲ್ಲ ಹೇಳ್ತಾರೆ. ಯಾರು ಹೇಳಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಆಂಟಿ ಹೇಳೇ ಹೇಳುತ್ತೆ. ಹ್ಞೂ, ಈ ಆಂಟಿ ತಗೊಂಡೋಗಿ ನಮ್ಮ ಅಮ್ಮನ ಹತ್ರ ಆದರೂ ಹೇಳುತ್ತೆ. ಮುಜ್ಜಿ ಜಯಮ್ಮ, ನಾನು ನೋಡಿ ಹೆಂಗೆ ಬೈಕೆಂತಾಳೆ ಗೊತ್ತೇ? ಹ್ಞೂ, ಎದ್ದಾಗ ಲಾಸಿ ಹೋಗ್ತಾ ಇದ್ದೀನಿ, ಹೆಂಗೆ ಬಾಯಿಗೆ ಬಂದಂಗೆ ಬೈಕೆಂತಾಳೆ. ಏ, ಬೈಕೆಂಬ್ಲಿ ಬಿಡತ್ತೆ. ಅಜ್ಜಿದೇನು ನೀನೇನು ತಲೆನೇ ಕೆಡಿಸ್ಕೋಬೇಡ. ಅದು ನಮ್ಮ ಮನ್ಯಾಗೇನೆ ನಮ್ಮ ಚಿಕ್ಕಪ್ಪ ಆಗಲಿ, ಇವಾಗ ನಮ್ಮ ದೊಡ್ಡಪ್ಪ ಆಗಲಿ, ಯಾರೂ ಅದನ್ನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ. ಅದನ್ನು ಬೇಕಾ ಬಿಟ್ಟು ಬಿಟ್ಟವ್ರೆ. ಅದನ್ನು ತಲೆನೇ ಕೆಡಿಸ್ಕೊಂಬಲ್ಲ. ನಮ್ಮ ದೊಡ್ಡಪ್ಪನೂ ಮಾತಾಡ್ಸಲ್ಲ, ಯಾರೂ ಮಾತಾಡ್ಸಲ್ಲ, ಸುಮ್ಮನೆ ಅದು. ಏ, ನೀನು ಹಂಗಂತಿ, ಎಲ್ಲರೂ ತೌಸನ್ ಹಾಕೋದಳು, ಎಲ್ಲರೂ ಮಾತಾಡಿಸ್ತಾರೆ. ಇವಾಗ ಗಿರ್ಜಿಂಬೆ ಸಿದ್ಲಿಂಗ ಎಲ್ಲರೂ ಮಾತಾಡಿಸ್ತಾರೆ. ಅವ್ನಿಗೇನೋ ಒಳ್ಳೆ ಹೆಣ್ಣು ತತ್ತೀವಿ ಅಂತ ನೋಡ್ತಾ ಇದ್ದಾರಂತೆ. ನಿನ್ಗಿನ್ನ ಒಳ್ಳೆ ಹೆಣ್ಣು ತರಬೇಕು ಅಂತ. ನಿನ್ಗಿನ್ನ ಒಳ್ಳೆ ಹೆಣ್ಣು ಎಲ್ಲೂ ಸಿಗಲ್ಲ ಬಿಡಮ್ಮ. ನೀನು ನಿನ್ನಂಥ ಹೆಣ್ಣು ಹುಡಿಕೊಂಡು ಹೋದ್ರೂ ಸಿಗಲ್ಲ ಅವ್ರಿಗೆ. ನಾನು ಮದುವೆ ಮಾಡ್ಕೊಂಡಿರೋದಕ್ಕೆ ಒಟ್ಟೂರಿ. ಹ್ಞೂ, ಏ, ಅವ್ರಿಗೆ ನೋಡ್ಕೊಂತಿರ್ಲಿಲ್ಲ ಬಿಡಮ್ಮ, ನಮ್ಮಂಗೆ ನೋಡ್ಕೊಂತಿರ್ಲಿಲ್ಲ ಗಿರ್ಜಿಂಬೆ. ಅವಳು ಯಾವತ್ತೂ ಹಿಂಗೆ ನೋಡ್ಕೊಂತಿರ್ಲಿಲ್ಲ. ಅಯ್ಯೋ, ಅವಳು ಬದುಕು ಬದುಕು ಅಂತ ಸಾಯ್ತಿರ್ತಾಳೆ ಯಾವಾಗಲೂ. ಕೆಲಸ ಕೆಲಸ, ದುಡಿಬೇಕು ದುಡಿಬೇಕು, ಚೆನ್ನಾಗಿದ್ದಾಗ ದುಡಿಬೇಕು, ಚೆನ್ನಾಗಿದ್ದಾಗ ದುಡಿಬೇಕು ಅಂತ ದುಡ್ಡು ದುಡ್ಡು ಅಂತೇಳಿ ಸಾಯ್ತಿರ್ತಾಳೆ. ಅವಳು ನಾನು ಹಿಂಗೆ ನೋಡ್ಕೊಂಬಳ, ಊಟ ಮಾಡಿರೋ ತಟ್ಟೆ ತೊಳಿಬೇಡ ಅಂತ ನಿನ್ನ ಥರ ಹೇಳೋಳೇನತ್ತೆ? ನಿನ್ನ ಥರ ಯಾವುದೇ ಕಾರಣಕ್ಕೂ ಅವಳು ಹೇಳ್ತಾ ಇರಲಿಲ್ಲ ಬಿಡು. ಅವಳಂತೂ ನನ್ನ ಥರ ನೋಡ್ಕೊಂತಿರ್ಲಿಲ್ಲ. ಏನೇ ಅಂದ್ರೂ ನಂಗೆ ಬರ್ತಿರ್ಲಿಲ್ಲ. ತಡಿ, ಇಲ್ಲಿ ನೀರು ಗುರಿಕಿದ್ದೆ, ಸ್ನಾನ ಮಾಡ್ಕೊಳಮ್ಮ. ಹಂಗೆ ದಿನಾ ಸ್ನಾನ ಮಾಡ್ಕೆ, ದಿನಾ ನೀರು ಕಾಸು ಕೊಡ್ತೀನಿ, ದಿನಾ ಸ್ನಾನ ಮಾಡ್ಕೆ. ಹೋಗತ್ತೆ, ಹೊಗೆ ಬತ್ತೈತೆ, ಒಲೆ ಕೆಟ್ಟಿರ್ಬೇಕು, ಹೋಗಿ ನೋಡೋಗು, ಕೆಟ್ಟೈತೇನೋ ಒಲೆ. ತಡಿ ನೋಡ್ತೀನಿ.
ಇಲ್ಲ ನೋಡಿಲಿ, ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿರು.
ಸರಿ ಆಯಿತು ಬಾವ, ಚೆನ್ನಾಗಿದ್ದೀನಿ. ನಿಮ್ಮಂಥವ್ರು ಒಳ್ಳೆ ಮನೆಗೆ ನಾನು ಇವತ್ತು ಬಂದಿದ್ದೀನಿ ಅಂತಂದರೆ ನಾನು ಏನಕ್ಕೆ ಬಾವ ಟೆನ್ಷನ್ ತಗೊಂಬ್ಲಿ? ಟೆನ್ಷನ್ ತಗೊಂಬಲ್ಲ. ನಮ್ಮಪ್ಪ ನಮ್ಮಮ್ಮನ ಬಗ್ಗೆ ಯೋಚನೆ ಮಾಡಲ್ಲ, ಏನಿಲ್ಲ ಬಾವ, ನಾನೇನು ಯೋಚನೆ ಮಾಡೋಕ್ಕೋಗಲ್ಲ.
ಹ್ಞೂ, ಚೆನ್ನಾಗಿದೀಯ ನೀನು, ತುಂಬ ಚೆನ್ನಾಗಿದೀಯ ನಿಜ ನೋಡ್ಬೇಕಂದ್ರೆ. ಇವತ್ತು ನೀನು ತುಂಬ ಸಖತ್ತಾಗಿದೀಯ. ಹ್ಞೂ, ನಿನ್ನ ಡೀಪು, ಸ್ಟ್ರಕ್ಚರು, ಹೈಟು, ವೆಯ್ಟು ತುಂಬ ಇಷ್ಟ ಆಯಿತು ನನಗೇನೋ.
<laughs> ಹೌದಾ? ಹ್ಞೂ, ಹೌದು ಬಾವ. ನನಗೇನು ಒಂಥರ ಇಲ್ಲಿಗೆ ಬಂದಾಗಿಂದ ಖುಷಿಯಾಗಿದ್ದೀನಿ. ಅಲ್ಲಿ ನಮ್ಮ ಮನೇಲಿದ್ದಾಗ ಒಂಥರ ನನಗೆ ಹೆಂಗೆ ಹಿಂಸೆ ಆಗ್ಬಿಟ್ಟಿತ್ತು, ಎಲ್ಲಿ ಇರೋಕ್ಕೂ ಆಗ್ತಾ ಇರಲಿಲ್ಲ, ಆ ರೀತಿ ಆಗ್ಬಿಟ್ಟಿತ್ತು. ನೋಡೋದಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಯಾವ ರೀತಿ ನೋಡ್ಕೊಳ್ಳುತ್ತೆ ನನ್ನ ಅಂತ. ಡೈಲಿ ಸ್ನಾನ, ಊಟ ಮಾಡಿರೋ ತಟ್ಟೆ ಸಮೇತ ನಾನು ತೊಳ್ಸಲ್ಲ ಮತ್ತೆ, ಅಷ್ಟು ಚೆನ್ನಾಗಿ ನನ್ನ ನೋಡ್ಕೊಂತ ಐತೆ. ಅದು ಗಿರ್ಜಿಮ್ಮೆ ಮನೆಗೆ ಸೊಸೆಯಾಗಿ ಹೋಗಿದ್ರೆ ನಾನು ಈ ಥರ ಇರೋಕ್ಕಾಗೋದಾ? ಆಗ್ತಾ ಇರಲಿಲ್ಲ, ಖಂಡಿತ ಇರೋಕ್ಕಾಗ್ತಾ ಇರಲಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.